ಜೈ ಗಣೇಶ. ಮುದಾಕರಾರ್ಥ ಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿ ಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೇಭ ದೈತ್ಯಕಂ ನತಾಶುಭಾಶು ನಾಶಕಂ ನಮಾಮಿ ತಂ ವಿನಾಯಕಂ. ವಿಘ್ನ ವಿನಾಶಕನಾದಂತಹ ಆ ಗಣಪತಿ ಹಬ್ಬವನ್ನು ನಾವೆಲ್ಲರೂ ಕೂಡ ಆಚರಿಸಲಿಕ್ಕಾಗಿದ್ದೇವೆ. ಮೋದಕ ಪ್ರಿಯನಾದಂತಹ ಆ ಗಣಪತಿ ಇಂದು ತನ್ನ ಹುಟ್ಟು ಹಬ್ಬವನ್ನು, ಗಣಪತಿಯ ಚತುರ್ಥಿಯನ್ನು ನಾವೆಲ್ಲರೂ ಕೂಡ ಆಚರಿಸಲಿಕ್ಕಿದ್ದೇವೆ. ಸಂಕಷ್ಟಹರನಾದಂತಹ ಆ ಗಣಪತಿಗೆ ಗರಿಕೆ ಹುಲ್ಲು ಯಾತಕ್ಕೋಸ್ಕರ ಪ್ರಿಯ? ಗ- ಗರಿಕೆ ಹುಲ್ಲನ್ನು ಅರ್ಪಿಸುವುದರಿಂದ ಆತ ಹೇಗೆ ಸಂತುಷ್ಟನಾಗ್ತಾನೆ, ಆತನಿಗೆ ಯಾಕೆ ಗರಿಕೆ ಹುಲ್ಲು ಪ್ರಿಯ ಎನ್ನುವಂತಹ ಒಂದು ವಿಚಾರವನ್ನು ನಾವು ಕೇಳಿ ತಿಳಿಯೋಣ. ಅನಲಾಸುರ ಎನ್ನುವಂತಹ ರಾಕ್ಷಸ ಆತ ಬ್ರಹ್ಮನಿಂದ ವರವನ್ನು ಪಡೆದ ಪಡೆದಿದ್ದ. ನನ್ನನ್ನು ಯಾರೂ ಕೂಡ ಯಾವ ಆಯುಧಗಳಿಂದಲೂ ಕೊಲ್ಲಲು ಸಾಧ್ಯವಾಗದು ಎಂದು ಆತ ತನ್ನ ಬ್ರಹ್ಮನಿಂದ ವರವನ್ನು ಪಡೆದಿದ್ದ. ಹಾಗಿದ್ದಾಗ ಆತ ಮೂರು ಲೋಕಕ್ಕೂ ಕೂಡ ಕಂಟಕನಾಗಿದ್ದ. ಆತ ದೇವತೆಗಳಿಗೆ, ಋಷಿಮುನಿಗಳು ಮಾಡುವಂತಹ ಹೋಮ ಹವನಗಳಿಗೆ ಎಲ್ಲ ರೀತಿಯಾಗಿ ವಿಘ್ನಗಳನ್ನು ತರ್ತಾ ಇದ್ದ ಆ ಅನಲಾಸುರ. ಹಾಗಿದ್ದಾಗ ಆ ಅನಲಾಸುರ ಮಾಡ್ತಾ ಇರುವಂತಹ ಆ ಕೆಟ್ಟ ಕೆಲಸಗಳನ್ನು ನಿಲ್ಲಿಸ್ಲಿಕ್ಕೋಸ್ಕರ ದೇವತೆಗಳು ವಿಷ್ಣುವಿನ ಮೊರೆ ಹೋಗ್ತಾರೆ. ಆಗ ವಿಷ್ಣು ಹೇಳ್ತಾನೆ, ನನ್ನ ಸುದರ್ಶನ ಚಕ್ರದಿಂದಲೂ ಕೂಡ ಆತನನ್ನು ನಾಶಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಶಿವನ ಬಳಿ ಹೋಗ್ತಾರೆ, ಶಿವ ತಿಳಿಸ್ತಾನೆ, ನನ್ನ ತ್ರಿಶೂಲದಿಂದಲೂ ಕೂಡ ಆತನನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಆಗ ಶಿವನ ಸುತನಾದಂತಹ ಆ ವಿಘ್ನ ವಿನಾಶಕ ಹೇಳ್ತಾನೆ, ಆತನನ್ನು ನಾನು ನಾಶ ಮಾಡ್ತೇನಂತ ಹೇಳಿ. ಅನಲಾಸುರನನ್ನು ಆತನ ದುಪ್ಪಟ್ಟು ಮೂರು ಪಟ್ಟು ಆತ ದೇಹಾಕಾರವನ್ನು ಪಡೆದಂತಹ ಗಣಪತಿ ಆತನನ್ನು ನುಂಗಿ ಬಿಡ್ತಾನೆ. ನುಂಗಿದಂತಹ ಬಳಿಕ ಆ ವಿಘ್ನ ವಿನಾಶಕ ಗಣಪತಿಗೆ ಏನಿದೆ, ಆತನ ಹೊಟ್ಟೆಲ್ಲ ಉರಿಯಲಿಕ್ಕೆ ಆರಂಭ ಆಗ್ತದೆ. ಆತನ ಆ ಅನಲಾಸುರ ಎನ್ನುವಂತಹ ರಾಕ್ಷಸನ ತಾಪ ಈ ಗಣಪತಿಯ ದೇಹವನ್ನು ಸುಡ್ಲಿಕ್ಕೆ ಆರಂಭ ಮಾಡ್ತದೆ. ಆಗಿದ್ದಂತಹ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ವರುಣ ಮಳೆಯನ್ನು ಸುರಿಸ್ತಾನೆ. ಆ ಶಿವ ತನ್ನ ಹಾವನ್ನು ಆತನ ಹೊಟ್ಟೆಗೆ ಕಟ್ತಾನೆ. ವಿಷ್ಣು ಕಮಲವನ್ನೇ ಕೊಡ್ತಾನೆ. ಹೀಗಿದ್ರೂ ಕೂಡ ಆತನ ದೇಹದ ತಾಪ ಕಮ್ಮಿ ಆಗುದಿಲ್ಲ. ಆಗ ಋಷಿಗಳು ಬಂದು ಪ್ರೀತಿಯಿಂದ ಗರಿಕೆ ಹುಲ್ಲನ್ನು ಕೊಡ್ತಾರಂತೆ. ಗರಿಕೆ ಹುಲ್ಲನ್ನು ತಿಂದಂತಹ ಗಣಪತಿಯ ದೇಹದ ತಾಪ ಕಮ್ಮಿ ಆಗ್ತದೆ. ಆತ ಆ ಸಂದರ್ಭದಲ್ಲಿ ವರವನ್ನು ಕೊಡ್ತಾನೆ. ಏನಂತ ಹೇಳಿದ್ರೆ, ಯಾರು ತಮ್ಮ ಸಂಕಷ್ಟವನ್ನು ನಿವಾರಿಸಲಿಕ್ಕೋಸ್ಕರ ಸಂತುಷ್ಟಿಯಿಂದ ನನಗೆ ಇಪ್ಪತ್ತೊಂದು ಗರಿಕೆ ಹುಲ್ಲನ್ನು ಅರ್ಪಿಸ್ತಾರೋ ಅವರೆಲ್ಲರ ಸಂಕಷ್ಟವನ್ನು ನಾನು ದೂರ ಮಾಡ್ತೇನಂತ ಹೇಳಿ. ಇದು ಗಣಪತಿಯ ಗರಿಕೆ ಹುಲ್ಲಿನ ಪ್ರಿಯವಾದಂತಹ ಒಂದು ಕತೆ. ಇಪ್ಪತ್ತೊಂದು ಗರಿಕೆ ಹುಲ್ಲನ್ನು ಯಾಕೆ ಅರ್ಪಿಸಬೇಕು ಅಂತ ಕೇಳಿದ್ರೆ, ಮೂರು ಎನ್ನುವಂಥದ್ದು ಗಣಪತಿಯ ಸಂಕೇತ. ಶಿವನ ಸುತ, ಗೌರಿಯ ಸುತ, ಹಾಗೆಯೇ ಆದಿ ಗಣೇಶ ಎನ್ನುವಂತಹ ವಿಚಾರವನ್ನು ಈ ಮೂರು ಎನ್ನುವಂತಹ ಸಂಖ್ಯೆ ತಿಳಿಸ್ತದೆ. ಎರಡು ಒಂದು ಸೇರಿದ್ರೆ ಮೂರು ಆಗ್ತದೆ. ಆ ಮೂರು ಎನ್ನುವಂತಹ ವಿಚಾರ ಆದಿ ಗಣೇಶ, ಆದಿಶಿವ, ಆದಿ ಪಾರ್ವತಿಯ ವಿಚಾರವಾಗ್ತದೆ. ಹೀಗೆ ಗರಿಕೆ ಹುಲ್ಲನ್ನು ಅರ್ಪಿಸುವುದರಿಂದ ಈ ಸಂಕಷ್ಟ ಚತುರ್ಥಿಯ ಹೊತ್ತು ನಮ್ಮೆಲ್ಲರ ಸಂಕಷ್ಟ ದೂರವಾಗಲಿ, ನಮ್ಮ ದೇಶಕ್ಕೂ ಕೂಡ ಒಳಿತಾಗಲಿ ಎನ್ನುವಂತಹ ವಿಚಾರವನ್ನು ಮುಂದಿಡ್ತಾ ರಾಮ್ ರಾಮ್.